ಏನಂತ ತಿಳ್ಕೊಂಡಿ ನಂಗ? ರೆಸ್ಪೆಕ್ಟ್ಲೆ ಮಾತಾಡ ನೀನು. ಎಲ್ಲ ರೆಸ್ಪೆಕ್ಟ್ ಕೊಡ್ತೀನಿ. ಅಲ್ಲ, ನಾ ಒಂದ್ ನಗರ ಸೇವಕ ಬಂದಿದ್ದೆ, ಕೆಲಸ ಮಾಡ್ಕೊಡ್ಬೇಕು. ನಾನು ಕೇಳುದಿಲ್ಲ. ಬರೀ ಎಲ್ಲ ಕಾಲ ಸಿಕ್ಕಾಗಲ್ಲ ಅಲ್ಲ. ಏನ್ ಮಾಡ್ತಿ ಬಾ ನೋಡು. ಏನ್ ಮಾಡ್ತಿ ಬಾ ನೋಡು.
क्या हुआ भाई साहब?
और बोलता है नहीं फोन उठाता कि नहीं और वॉइस में डालता है।
क्या हुआ?
ಅದಕ್ಕೆ ಸಂಬಂಧಪಟ್ಟಾಗೆ ನಿರಂತರವಾಗಿ ಸಾರ್ವಜನಿಕ ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ವಿ. ಆದರೆ ಇತ್ತೀಚೆಗೆ ಸಾರ್ವಜನಿಕರಿರ್ಬೋದು, ಇಲ್ಲಿರುವಂತಹ ಕೆಲವು ಕಿರುಕುಳವನ್ನ ಕೊಡ್ತಿದ್ದಾರೆ, ಜೀವ ಬೆದರಿಕೆಯನ್ನ ಹಾಕ್ತಿದ್ದಾರೆ, ಜೊತೆಗೆ ದೌರ್ಜನ್ಯವನ್ನ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಂದ್ರೆ ಪಾಲಿಕೆ ನೌಕರರೆಲ್ಲರೂ ಕೂಡ ಇಲ್ಲಿ ಕಚೇರಿ ಮುಂಭಾಗದಲ್ಲಿ
12ನೇ ತಾರೀಕಿನವರೆಗೆ ಒಂದು ಕೆಲವೊಂದು ಸಾರ್ವಜನಿಕರಾಗಲಿ, ನಗರಸೇವಕರಾಗಲಿ ತಮ್ಮ ಅಧಿಕಾರಿಗಳಿಗೆ ಮೇಲಿಂದ ಮೇಲೆ ಹಿಂಸೆ ಕೊಡೋದು, ಕೆಲಸ ಆಗದಿದ್ದಂಥ ಅಂತ ಅಂತೇಳಿ ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ರು. ಅಂಥವರ ಮೇಲೆ ನಾವು ದಿನಾಂಕ 12/3/2025ರಂದು ನಗರಸೇವಕರಾದ ರಿಯಾಜ್ ಕಿಲ್ಲೇಕರ್ ಇವರು ಸರ್ ಏನದಾರ, ಕಂದಾಯ ಅಧಿಕಾರಿಗಳೇನದಾರ, ಅವರು ಕೆಲವೊಂದು ದಾಖಲೆಗಳನ್ನು ಕೊಡ್ತಾರೆ, ಈ ಆಸ್ತಿ ಮಾಡ್ತಾರೆ ಅದನ್ನು ಮಾಡಿಕೊಡಂದ್ರೆ ಒತ್ತಾಯಪೂರ್ವಕ ಹೇಳೋದು, ಮಾಡಿಕೊಡಲಿಲ್ಲ ಅಂದ್ರೆ ನೀವು ಎಲ್ಲಿದ್ದಲ್ಲಿ ಬಂದು ನಿಮ್ಮನ್ನು ಏಕವಚನ ಮಾತನ್ನು ಮಾಡಕತ್ತಾರೆ, ತೀವ್ರ ಬೆದರಿಕೆಯನ್ನು. ಅದರ ಕೆಲವೊಂದು ನಗರ ಸೇವಕರು ಅದರ ಕೂಡ ಒಂದು ಸಾರ್ವಜನಿಕರಾಗಲಿ, ನಗರ ಸೇವಕರಾಗಲಿ, ಇದು ನಡ್ಕೋತಾನೆ ಬರ್ತಾ ಇದೆ. ಆದ್ರೂ ನಾವು ಅವನ್ನೆಲ್ಲ ತಡ್ಕೊಂಡು ನಾನು ಇದನ್ನ ಅವ್ರು ನೌಕರ ಸಂಘದ ಅಧ್ಯಕ್ಷ ಇದ್ದಾಗನೂ ಇವ್ರ ಮೇಲೆ ಅವರು ಇದನ್ನು ಬಾಯಿ ಬರ್ದಂಗೆ ಇದ್ದಾರೆ. ಯಾಕೆ ಮೇಡಮ್ ಅವ್ರ ಮೇಲೆ FIR ಆಗಬೇಕು. ಮತ್ತು ಇವ್ರು ರಿಯಾಜ್ ಕಿಲ್ಲೇಕರ್ ಏನದಾರ, ಇವ್ರ ಸದಸ್ಯತ್ವ ರದ್ದಾಗಬೇಕು. ನಾವು ಅಧಿವೇಶನ ಮುಗಿದು 21 ತಾರೀಕು ಅಧಿವೇಶನ ಮುಗಿತೈತಿ. ಅಧಿವೇಶನ 22 ತಾರೀಕು ಒಳಗೆ ಇವ್ರ ಮೇಲೆ ಏನೋ ಕ್ರಮ ಆಗಲಿಲ್ಲ ಅಂತಂದ್ರೆ ನಾವು ಯಾವುದೂ ಕೆಲಸ ಮಾಡೋದಿಲ್ಲ.
ಸರ್, ಡಾಕ್ಟರ್ ಸರ್, ತಮ್ಮದು ಏನಾಗೈತೆ ಅವತ್ತಿನ ಅಂತ?
ಒಂದಿಷ್ಟು ರೊಕ್ಕ ತೊಗೊಂಬಂದು ಕೆಲಸ ಮಾಡಿ ಯಾರು?
ಸರಿ ಸರ್, ಎಲ್ಲರಿಗೂ ಒಂದು ಸತಿ ಮೀಟಿಂಗ್ ಕರಿತೇನೆ. ನಗರ ಸೇವಕರ, ಆಡಳಿತ ಪಕ್ಷದ ನಾಯಕ, ವಿರೋಧ ಪಕ್ಷದ ನಾಯಕನ ಕರೆದ ಎಲ್ಲರಿಗೂ ಒಂದು ಸತಿ ಹೇಳ್ತೇನೆ ಸರ್.
ಆಯ್ತು ಆಯ್ತು.
ಈಗ ಅಧಿಕಾರಿಗಳಿಗೆ ಯಾರೇ ಈ ಥರ ಮಾತಾಡಬೇಡ ಅಂತೇಳಿ, ಯಾವಾಗಲೂ ನಮ್ಮ ಬೆಂಬಲ ನಿಮ್ಮ ಜೊತೆ ಇರ್ತದೆ ಅಂತ ಹೇಳ್ತೇನೆ.
ಇಲ್ಲ ಮೇಡಮ್, ಅವ್ರಿಗೆ ಕ್ರಮ ಆಗಬೇಕು ಮೇಡಮ್.
ಇಲ್ಲ ಇಲ್ಲ, ಹೇಳ್ತೇನೆ ಸರ್, ಖಂಡಿತ.
ಕಿಲ್ಲೆದಾರ ಮೇಲೆ ಕ್ರಮ ಆಗಬೇಕು, ಅವ್ರ ಸದಸ್ಯರ ಹೆಸರು ಆಗಬೇಕು.
ಹೌದು.
ಆಗಲಿಲ್ಲ ಅಂತಂದ್ರೆ ನಾವು ಮತ್ತೆ 22 ತಾರೀಕು ಮತ್ತೆ ನಾವು
ಸರಿ, ಅವ್ರಿಗೆ ಏನು ಹೇಳ್ತಾರೆ ಅದು ಅವ್ರನ್ನ ಕರೆದು ವಿಚಾರಣೆ ಮಾಡಿ ಇದನ್ನು.
ಇಂಟರ್ಫೆರೆನ್ಸ್ ಮಾಡಬಾರ್ದು ಅಂತ ಹೇಳಿ. ಇದರಲ್ಲಿ ಏನು ಹೇಳ್ತಾರೆ ಮೇಡಮ್, ನಗರ ಸ್ಥಳೀಯ ಸಂಸ್ಥೆಗಳನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಇತರರು ಆಸ್ತಿ ಹಕ್ಕು ಬದಲಾವಣೆ ಮಾಡುವ ಪ್ರಕರಣ ವಿಷಯದಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವ ಬಗ್ಗೆ ಇದ್ರೊಳಗೆ ಕ್ಲಿಯರ್ಲಿ ಎಲ್ಲ ಮೊದಲು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಮೇಡಮ್. ಇಲ್ಲಿ ನೆಕ್ಸ್ಟ್ ಏನು ಹೇಳ್ತಾರೆ, ಇದು ಏನಾಗಿದೆ ಇದು, ಆದ್ದರಿಂದ ರಾಜ್ಯ ನಗರದ ಸ್ಥಳೀಯ ಸಂಸ್ಥೆಯಲ್ಲಿನ ಆಸ್ತಿ ಹಕ್ಕು ಬದಲಾವಣೆಗಳಂತಹ ಪ್ರಕರಣದಲ್ಲಿ ಪೌರಾಯುಕ್ತರು ಮುಖ್ಯಾಧಿಕಾರಿಗಳ ಪ್ರದತ್ತವಾದ ಕರ್ತವ್ಯಗಳನ್ನು ನೇರವಾಗಿ ಹಾಗೂ ಸ್ವತಂತ್ರವಾಗಿ ನಿರ್ವಹಿಸಬೇಕು. ಒಂದು ವೇಳೆ ಹಕ್ಕು ಬದಲಾವಣೆದಂತಹ ಪ್ರಕರಣದಲ್ಲಿ ನಗರ ಸ್ಥಳೀಯ ಸಂಸ್ಥೆಯಲ್ಲಿನ ಚುನಾಯಿತ ಸದಸ್ಯರು ಇಲ್ಲವೇ ಚುನಾಯಿತ ಪ್ರತಿನಿಧಿಗಳಲ್ಲದವರು ಯಾವುದೇ ಕಾರಣಕ್ಕೂ ಮಧ್ಯಸ್ಥಿಕೆ ಹಸ್ತಕ್ಷೇಪ ಮಾಡದೆ ನಗರ ಸ್ಥಳೀಯ ಸಂಸ್ಥೆಯಲ್ಲಿನ ಆಡಳಿತದ ವಾತಾವರಣವನ್ನು ಕಲುಷಿತಗೊಳಿಸುವುದನ್ನು ಕಡ್ಡಾಯವಾಗಿ ನಿರ್ಬಂಧಿಸಿ ಆಡಳಿತವನ್ನು ಸುಗಮವಾಗಿ ನಡೆಸಲು ಸೂಚಿಸಲಾಗಿದೆ. ಸೊ ಇದು ಸರ್ಕ್ಯುಲರ್ ಆಗಿದೆ, ಯಾವುದೇ ಕಾರಣಕ್ಕೂ ಇನ್ವಾಲ್ವ್ಮೆಂಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅದನ್ನು ತಾವು kindly you please do the needful, madam.
ಸರಿ, yes, ಖಂಡಿತ ಮಾಡ್ತೀನಿ.
Thank you, thank you.
ಕರೆದು ನಾವು ತಿಳಿಸ್ತೇವೆ. ಮತ್ತು ನೀವು ಕಾಳಜಿ ಬ್ಯಾಡ್ಬೇಡ್ರಿ. ಇನ್ನು ಮುಂದೆ ನಮ್ಮ ಯಾರೂ ನಗರ ಸೇವಕರಾಗಲಿ ಮಿಸ್ಬಿಹೇವಿಯರ್ ನಿಮ್ಮ ಜೋಡಿ ಆಗಂಗಿಲ್ಲ. ಈಗ ಕರೆದು ಅವ್ರಿಗೆ ಏನು ಸಮಾಧಾನ ನಾವು ಯಾವ ಥರ ನಿಮ್ಗಾಗಲಿ ಅವರಿಗಾಗಲಿ ಏನು ಹೇಳಬೇಕು ಅದು ನಾವು ಹೇಳ್ತೇವೆ. ಮತ್ತು ಇದೇನು ನೀವು ಸ್ಟ್ರೈಕ್ ಮಾಡಿದ್ದೀರಿ, ಈಗ ಸ್ಟ್ರೈಕ್ ಇಲ್ಲಿ ಮುಗಿಸ್ರಿ.
ಏನಿಲ್ಲ.
100% ನಿಮ್ಗೆ ನೌಕರ ಸಂಘ ವತಿಯಿಂದ ನಾವು ಅದೇವಿ. ಯಾಕಂದ್ರೆ ನಿಮ್ಮ ಸಹಕಾರ್ಯದಿಂದನೇ ಈ ಬೆಳಗಾವಿ ಡೆವಲಪ್ಮೆಂಟ್ ಆಗ್ತಾಯಿದೆ ಮತ್ತು ಮುಂದೂ ಆಗೋದು. ನಮ್ಮ ಸರ್ಕಾರಿ ನಿಮ್ಗೆ ಇರೋದು, ನಿಮ್ಮ ಸರ್ಕಾರಿ ನಮಗೆ ಬೇಕಾಗ್ತದೆ ಡೆವಲಪ್ಮೆಂಟ್ ಮಾಡಿ. ಈಗ ನಾವು ಆಲ್ರೆಡಿ ಪೂಜ್ಯ ಮಹಾಪೌರ ಅವ್ರು ಹೇಳಿದ ಎಲ್ಲ ನಗರಸೇವಕರು ಕೂಡಿ, ಆಡಳಿತ ಇರಲಿ ವಿರೋಧಿ ಪಕ್ಷ ಇರಲಿ, ಎಲ್ಲರಿಗೂ ಒಂದು ಮೀಟಿಂಗ್ ಮಾಡ್ತೇವೆ. ಅದರೊಳಗಿಂದ ನಿಮ್ಗೆ 100% ಅವ್ರಿಗೆ ಹೇಳೋದು ಬುದ್ಧಿ ಮಾತು ನಾವು ಯಾರಿಗಾಗಲಿ ಹೇಳೋದಿದೆ, ಅದೇನೈತೆ ಕರೆಕ್ಷನು ನಾವು ಮಾಡ್ತೀವಿ. ಅದ್ರ ಸಲ ನಾವು ದಿಲ್ಗೇರಿ ವ್ಯಕ್ತ ಮಾಡ್ತೇವೆ ಬಿಹಾಫ್ ಆಫ್ ಎಲ್ಲ ಕಾರ್ಪೊರೇಟರ್ದಿಂದ.
ವಿರೋಧಿ ಮತ್ತು ಆಡಳಿತ ಏನಿಲ್ಲ ಇದ್ರೊಳಗೆ. ಎಲ್ಲರೂ ಕೂಡ ನಾವು ನಗರ ಸೇವಕರದೇವಿ, ಎಲ್ಲರೂ ಮಹಾನಗರ ಪಾಲಿಕಾ ಒಂದು ಸದಸ್ಯ, ಪಬ್ಲಿಕ್ ಸರ್ವಿಸ್ ಸಲುವಾಗಿ ನಾವು ಆಡಿಸಿ ಬಂದಿದ್ದೀವಿ. ಎಂತ ಆಗಬಾರ್ದು, ಇದು ಆಗಿದೆ. ಆದರೂ ಏನಿದೆ ಅದು ಕರೆಕ್ಷನ್ ಮಾಡೋದು. ಹಾಂ.